ಒಂದೇ ಒಂದು ವರ್ಷ ರೈತ ನೀವು ನನಗೆ ಯಾರಿಗೂ ಬೇಡ, ಎಲ್ಲ ರೈತರು ನನ್ನ ಮನೆಗೆ ನಾನು ಎಷ್ಟು ಬೇಕು ಅಷ್ಟು ಬೆಳ್ಕೊಂಡು ಬೇರೆಯವ್ರಿಗೆ ಯಾರಿಗೂ ಕೊಡೋದೇ ಬೇಡಪ್ಪ ಅಂತ ಮಾಡಿ ಒಂದು ವರ್ಷ ಮಾಡ್ಕೊಂಡ್ರೆ ಪ್ರಪಂಚ ಏನಾಗುತ್ತೆ?
ಹಿಂಗೆ ಬೆಳ್ಸೋದಕ್ಕೆ ಇದೇ ಥರದ್ದು ವೆರೈಟಿಗಳು ಹಾಕ್ಬೇಕಾ ಅಥವಾ ಎಲ್ಲ ಇದನ್ನು ಮರದ ಥರ ಬೆಳಿಬೋದಾ?
ಇದನ್ನು ಮರ ಥರನೂ ಬೆಳಿಬೋದು.
ಈ ಚಪ್ಪರ ಥರ ಇರುತ್ತಲ್ಲ ಸರ್, ಹಿಂಗೂ ಒಂದು ಕಂಬಿ ಹಾಕಿದರೆ ಈ ಕಡೆನೂ ಒಂದು ಬಿಡ್ಬೋದಾ?
ನೀನೇನಾದರೂ ಊಜಿ ಇದು ಕವರ್ ಹಾಕಿಲ್ಲ ಅಂದರೆ ನೀನು ಚ ಇದು ಕೊಯ್ಯಂಗೆ ಎಲ್ಲ ಹುಳ ತಿಂದಾಕ್ಬಿಟ್ಟಿರ್ತದೆ. ಸಾಯಂಕಾಲ ಬಿಸಿಲು ಈ ಸೈಡ್ ಬೀಳ್ತೈತೆ, ಮಧ್ಯಾಹ್ನ ಬಿಸಿಲು ಯಾವ ಕಡೆ ಬೀಳ್ತೈತೆ ಹೇಳು?
ಹ್ಞೂ
ಈ ಸೈಡ್ ಬೀಳ್ತದೆ.
ಹ್ಞೂ ಸರ್ ನಮಸ್ತೆ ಸರ್, ಯಾವ ಊರು ಸರ್ ಇದು?
ಸೂರ್ಯನ ಕಿರಣಗಳು ಬೀಳೇಬೇಕು ಅದ್ರ ಮೇಲೆ. ನಮಸ್ಕಾರ. ಇದು ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿ ಬೈರಾಪುರ ಗ್ರಾಮ ಅಂತ.
ಬೈರಾಪುರ ಗ್ರಾಮ. ಸರ್ ನಿಮ್ಮ ಹೆಸರು?
ನಾಗರಾಜ್.
ಯಾವ ವೆರೈಟಿ ಸರ್ ಇದು ನೀವು ಹಾಕಿರೋ ಪೇರುಕಾಯಿ?
ವಿ ಎನ್ ಆರ್ ಬಿಹಿನ್ ಅಂತ ಗೋ.
ಸರ್ ನಾವೆಲ್ಲ ಸೀಬೆ ತೋಟ ನೋಡಿದ್ರೆ ಮರ ಇರುತ್ತೆ,
ಹ್ಞೂ ಹ್ಞೂ
ಈ ನೀವು ಒಂದು ಬಳ್ಳಿ ಥರ ಮಾಡಿದಿರಲ್ಲ ಸರ್, ಏನು ವಿಶೇಷ ಸರ್ ಇದು?
ಇದು ಟ್ರೆಡಿ ಸಿಸ್ಟಮ್ ಅಂತ.
ಹಾಂ ಹಾಂ
ಅಂದರೆ ಈಗ ಎಲ್ಲ ಕಡೆನೂ ಕೆಲಸ ಮಾಡೋಕೆ ಚೆನ್ನಾಗಿರ್ತೈತೆ, ಔಷಧಿ ಸ್ಪ್ರೇ ಮಾಡೋಕೆ ಚೆನ್ನಾಗಿರ್ತೈತೆ, ಲೇಬರ್ ಕೆಲಸ ಮಾಡೋಕ್ಕೂ ಚೆನ್ನಾಗಿರ್ತೈತೆ, ಹಾರ್ವೆಸ್ಟಿಂಗ್ ಮಾಡೋಕೆ ಚೆನ್ನಾಗಿರ್ತೈತೆ, ಗಾಡಿ ಹೋಗಿ ಔಷಧಿ ಸ್ಪ್ರೇ ಮಾಡೋಕ್ಕೂ ಒಳ್ಳೆ ಈಸಿ.
ಓಕೆ. ಹ್ಞೂ ಹ್ಞೂ
ಈಗ ಇದರಲ್ಲಿ ಎಲ್ಲಕ್ಕೂ ಸ್ಪ್ರೇ ಆಗ್ತೈತೆ, ಗಿಡದಲ್ಲಾದರೆ ಸ್ಪ್ರೇ ಆಗಲ್ಲ,
ಹ್ಞೂ ಒಳಗಡೆ ಒಂದು ಕಡೆ ಉಳ್ಕೊಳ್ಳುತ್ತೆ.
ಉಳ್ಕೊಂತದೆ.
ಹಾಂ ಹಾಂ ಹಾಂ
ಅದಕ್ಕೇನು ಮಾಡ್ತದೆ, ಆ ಕಡೆನೂ ಸ್ಪ್ರೇ ಆಗ್ತದೆ, ಈ ಕಡೆನೂ ಸ್ಪ್ರೇ ಆಗ್ತೈತೆ.
ಹ್ಞೂ
ಆ ಥರ ಒಂದು ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೋಸ್ಕರ ಮಾಡಿ.
ಎಷ್ಟು ವರ್ಷದ ಗಿಡಗಳು ಸರ್ ಇದು?
ಇದು ನಾಲ್ಕು ವರ್ಷ ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷದ ಗಿಡಗಳು.
ಒಂದು ವರ್ಷ ಬಳ್ಳಿ ಬೆಳೆಸಿದ್ರಿ, ಈ ಥರ ಎಲ್ಲ ಬೆಳೆದ್ರಿ ಒಂದು ವರ್ಷ.
ಹ್ಞೂ
ಮೂ ಎರಡನೇ ವರ್ಷದಿಂದ ಕ್ರಾಪ್ ಬಿಟ್ರಿ,
ಅಂದರೆ ಕಾಯಿ ಮುಂಚೆ ಬಂದಿರೋ ಹೂಗಳನ್ನೆಲ್ಲ ಕಿತ್ತಾಕಿದ್ರಾ?
ಹ್ಞೂ ಕಾಯಿಗೆ ಬಿಟ್ರಿ, ಕಿತ್ತಾಕ್ತಾ ಇದ್ರಿ.
ಹ್ಞೂ ಹ್ಞೂ ಎಷ್ಟು ಪ್ಲ್ಯಾಂಟ್ಸ್ ಇದೆ ಒಂದು ಎಕರೆನಲ್ಲಿ?
ನಾವು ಟೋಟಲ್ ಇದು ಹತ್ತು ಎಕರೆ ಇದೆ.
ಹತ್ತು ಎಕರೆ.
ಹ್ಞೂ ನಾಲ್ಕು ಸಾವಿರದ ಮುನ್ನೂರು ಗಿಡ ಐತೆ, ಸಸಿ ಇದೆ,
ಹತ್ತು ಎಕರೆನಲ್ಲಿ ಟೋಟಲ್ ಎಷ್ಟು ಗಿಡಗಳಿದೆ? ನಾಲ್ಕು ಸಾವಿರದ ಮುನ್ನೂರು.
ಮುನ್ನೂರು ಸಸಿ ಇದೆ.
ಹ್ಞೂ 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 ಸರ್ ಈ ಲೈನಿಂದ ಈ ಲೈನಿಗೆ ಹತ್ತಡಿ ಇದೆಯಾ?
ಗಿಡದಿಂದ ಗಿಡಕ್ಕೆ ಎಂಟು, ಈ ಅಥವಾ ಇದು ಈ ಇಲ್ಲಿಂದ ಇಲ್ಲಿಗೆ ಹತ್ತು.
ಹ್ಞೂ ಹತ್ತಡಿ.
ಹ್ಞೂ ಹತ್ತು ಎಂಟು.
ಓಕೆ. ಗಿಡನ ನಾಟಿ ಮಾಡೋ ಮುಂಚೆ ಆವಾಗಲೂ ನೀವು ಗೊಬ್ಬರ, ತಿಪ್ಪೆ ಗೊಬ್ಬರಗಳೆಲ್ಲ ಹಾಕೊಂಡು ಮಾಡಿದ್ದೀರಾ?
ಹ್ಞೂ ಹೌದೌದೌದು, ಫುಲ್ಲು ತಿಪ್ಪೆ ಗೊಬ್ಬರನೇ ನಾವು ಹಾಕಿರೋದು.
ಎಷ್ಟು ಹಾಕಿದ್ರಿ?
ನಾವು ಒಂದು ಒಂದು ಮೂವತ್ತು ನಲ್ವತ್ತು ಲೋಡ್ ಹಾಕಿರೋದು.
ಅದಾದಮೇಲೆ ತಿಂಗಳ ತಿಂಗಳ ಅಂತ ಗೊಬ್ಬರಗಳು ಕೊಟ್ಟಿದ್ದು ಅಥವಾ
ಈಗ ನಮ್ದು ಯಾರಾದರೂ
ತಿಂಗಳ ತಿಂಗಳ ಅಂತ ಕೊಡೋದು
ವರ್ಷಕ್ಕೆ ವರ್ಷಕ್ಕೆ?
ಬೇಕಾದರೆ ಇಲ್ಲೊಬ್ಬ ರೈತರು ರೈತರ
ಟ್ರಿಪ್ ಮೈನರಲ್ಲಿ ಕೊಡ್ತೀರಿ. ಟ್ರಿಪ್ ಮೈನರ್ ಬರ್ತದೆ.
ಹ್ಞೂ ಹ್ಞೂ
ಪದ್ಧತಿನಾಗಿದೆ.
ಆರು ತಿಂಗಳಿಗೆ ಒಂದು ಸಲ ಕೊಟ್ಟಿಗೆ ಗೊಬ್ಬರ ನಾನು ಸ್ಟಾಕ್ ಇದೆಯಲ್ಲ, ಎಲ್ಲ ಲಾರಿ ಲೋಡ್ಗಳವೆಲ್ಲ ಒಂದು ಮೂವತ್ತು ಒಂದು ಇಪ್ಪತ್ತು ಲೋಡ್ ವರ್ಷ ಕಾಯಿ ಇರಲಿ ಇರಲ್ಲ ಹೋಗಲಿ ಆರು ತಿಂಗ್ಳಿಗೆ ಒಂದು ಸಲ ಕೊಡ್ತೀರಿ ತಿಪ್ಪೆ ಗೊಬ್ಬರ ಕೊಡ್ತೀರಿ.
ಹ್ಞೂ ಹ್ಞೂ ತಿಪ್ಪೆ ಗೊಬ್ಬರ ಕೊಡಬೇಕು. ಓಕೆ.
ತಿಪ್ಪೆ ಗೊಬ್ಬರ ಪ್ಲಸ್ ಕುರಿ ಗೊಬ್ಬರ, ಆಮೇಲೆ ಸೆಂಟ್ರಲ್ ಆವಾಗ ಅವಾಗ ಸ್ವಲ್ಪ ಕೋಳಿ ಗೊಬ್ಬರ.
ಹ್ಞೂ ಈ ಸೀಬೆ ಹಣ್ಣು ಬೆಳಿಬೇಕು ಬೆಳಿಬೇಕಂತಾನೆ ಈ ಸ್ಟ್ರಕ್ಚರ್ ಮಾಡ್ಕೊಂಡಿರೋದು.
ಹೌದೌದು, ನಾವೇ ಸ್ವಂತ ಹಚ್ಚಿ ತಂದು ಮಾಡಿರೋದು. ಈ ಥರ ಮಾಡಬೇಕಾದ್ರೆ ಕಾಸ್ಟ್ ಜಾಸ್ತಿ, ಬೇಜಾನ್ ಕಾಸ್ಟ್ ಬೇಕು.
ಹೌದು ಹೌದು. ಹ್ಞೂ
ಅಂದರೆ ಕಾಸ್ಟ್ ಇವು ಇದರಲ್ಲಿ ಪರವಾಗಿಲ್ಲ, ಕೆಲಸ ಮಾಡೋದಕ್ಕೂ ಸೂಪರ್ ಆಗಿದೆ.
ಇದರಲ್ಲಿ ಉಳಿಯುತ್ತೆ.
ಹ್ಞೂ
ಫಸ್ಟ್ ಕಾಯಿ ಕುಯ್ಯೋರ್ಗೆ ಎಷ್ಟು ಖರ್ಚಾಗಿರ್ಬೋದು ಸರ್?
ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಖರ್ಚಾಗಿರ್ಬೋದು
ಹತ್ತು ಎಕರೆಗೆ ಎಂಬತ್ತು ಲಕ್ಷ.
ಹತ್ತು ಎಕರೆಗೆ.
ಈ ಕಂಬಗಳನ್ನೆಲ್ಲ ಸೇರಿಸ್ಕೊಂಡು ತಿಪ್ಪೆ ಗೊಬ್ಬರ, ಕಂಬ, ಲೇಬರು, ಡ್ರಿಪ್ ಎಲ್ಲವೂ.
ಟೋಟಲ್ ಎಲ್ಲ ಟೋಟಲ್ ಪ್ಲ್ಯಾಂಟ್ ಎಲ್ಲ ಒಂದು ಎಪ್ಪ ಎಂಬತ್ತರಿಂದ ತೊಂಬತ್ತೈದು
ಎಲ್ಲದಕ್ಕೂ ಅಷ್ಟು ಖರ್ಚು ಮಾಡಿದ್ರೆ ಈಗ ನಿಮ್ಗೆ ಸಿಗ್ತಾ ಇದೆಯಾ ಸರ್ ಅದಕ್ಕೆ?
ಒಂದೇ ಸಲ ಸಿಗಲ್ಲ, ಸ್ವಲ್ಪ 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 ಸಿಗ್ತಾ ಇರ್ತದೆ.
ಹಿಂಗೆ ಬೆಳೆಸೋದಕ್ಕೆ ಇದೇ ಥರದ್ದು ವೆರೈಟಿಗಳು ಹಾಕ್ಬೇಕಾ ಅಥವಾ ಎಲ್ಲ ಇದನ್ನು ಮರದ ಥರ ಬೆಳಿಬೋದಾ?
ಇದನ್ನು ಮರ ಥರನೂ ಬೆಳಿಬೋದು.
ಹಾಂ ಹಾಂ, ಮರದ ಥರ ಬೆಳಿಬೇಕು, ಬೆಳೆಯುವಂಥ ಮರನೇ ನಾಟಿ ಮಾಡಿ ಬಳ್ಳಿ ಥರ ಮಾಡಿದ್ದೀರಾ.
ಹೌದು, ಅದನ್ನೇ ನಾವು ಈ ಥರ ಮಾಡಿ ಬಳ್ಳಿ ಥರ ಮಾಡಿದ್ದೀರಿ. ಹೌದು,
ಓಕೆ ಸರ್, ಅದಕ್ಕೂ ಇದಕ್ಕೂ ಇಳುವರಿಲಿ ಏನಾದ್ರು ವ್ಯತ್ಯಾಸ ಆಗುತ್ತಾ?
ನಮಗೇನು ಅದಕ್ಕಿಂತ ಜಾಸ್ತಿನೇ ಬರ್ತದೆ ಇಳುವರಿ ಇಳುವರಿ.
ಜಾಸ್ತಿನೇ ಬರುತ್ತೆ ಅಂತ. ಅಂದರೆ ಸಾಮಾನ್ಯವಾಗಿ ನಾವು ಅನ್ಕೊಳ್ಳೋದು ಮರ ದೊಡ್ಡದಿರ್ತದೆ, ಕಾಯಿ ಜಾಸ್ತಿ ಬರ್ತದೆ.
ಹಾಂ, ನೀವು ಹೇಳಿದ್ರಲ್ಲ ನೋಡ, ಇದರಲ್ಲಿ ಈ ಬಳ್ಳಿಯಲ್ಲಿ ನೋಡ ಮುನ್ನೂರು ನಾನ್ನೂರು ಕಾಯಿ ಇರ್ತದೆ ಆ ಬಳ್ಳಿಯಲ್ಲಿ ಒಂದು ಗಿಡದಲ್ಲಿ.
ಹ್ಞೂ ಹ್ಞೂ ಓಹೋ ಹೋ ಹೋ ಹ್ಞೂ
ನಾವು ಮಡ್ಕೊಳೋದು ಬರೀ ಎಂಬತ್ತರಿಂದ ತೊಂಬತ್ತು ಕಾಯಿ ಎಲ್ಲ ಕಿತ್ತಾಕ್ತಾರೆ.
ಎಲ್ಲ ಕಿತ್ತಾಕ್ತೀರಾ? ಓಕೆ. ಯಾ
ನಮಗೆ ನಮಗೆ ಇದು thirty three hundred three hundred ಮೇಲೆ ಎಬೋವ್ ಇರಬೇಕು ಕಿಲೋ, ಮುನ್ನೂರು ಗ್ರಾಮ್ ಮೇಲೆ ಇರಬೇಕು, ಜಾಸ್ತಿ ಇರಬೇಕು.
ಮುನ್ನೂರು ಗ್ರಾಮ್ಗಿಂತ ಜಾಸ್ತಿ ಇರಬೇಕು. ಹ್ಞೂ
ಇಲ್ಲಾಂದರೆ ಕಂಪ್ನಿಗಳಲ್ಲಿ ತಗೊಳಲ್ಲ.
ಒಂದು ಜಾಸ್ತಿ ಅಂದರೆ ಒಂದೊಂದು ಕೆ ಜಿವರೆಗೂ ಬರುತ್ತೆ ಸರ್?
ಒಂದು ಕಾಲು ಕೆ ಜಿ ಬರುತ್ತೆ.
ಒಂದು ಕಾಲು ಕೆ ಜಿ. ಈ ಮುನ್ನೂರು ಗ್ರಾಮ್ ಇರೋದಕ್ಕೆ ಒಂದು ರೇಟು, ಐನೂರು.
ಇಲ್ಲ ಇಲ್ಲ ಇಲ್ಲ, ಮುನ್ನೂರೈವತ್ತು ಗ್ರಾಮಿಂದ ಮೇಲೆ ಎಷ್ಟೇ ಇರಲಿ ಅದು ತಗೊಳ್ತಾರೆ.
ಹಾಂ, ತಗೊತಾರೆ.
ಅದು ಕೆ ಜಿ. ಇದು ರಿಲಯನ್ಸಲ್ಲಿ ಕೊಡ್ತಾ ಇದ್ದೀರಿ.
ರಿಲಯನ್ಸು ರಿಲಯನ್ಸ್ ಯಾವ ಮಾ ಎಲ್ಲಿ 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 ದೇವನಹಳ್ಳಿ ರಿಲಯನ್ಸು.
ಹ್ಞೂ, ಈ ದೇವನಹಳ್ಳಿಯಲ್ಲಿ. ಹ್ಞೂ, ದೇವನಹಳ್ಳಿ ಹೊಸಕೋಟೆ ಹೊಸಕೋಟೆಯಲ್ಲಿ ಕೊಡ್ತಾಯಿದ್ದೀರಿ.
ಹ್ಞೂ
ಈ ಚಿಕ್ಕಬಳ್ಳಾಪುರದಲ್ಲಿ ಬಿಗ್ ಬಾಸ್ಕೆಟ್ ಕೊಡ್ತೀರಿ.
ಅವರೇ ಬಂದು ತಗೊಂಡು ಹೋಗ್ತಾರೆ.
ಇಲ್ಲ, ನಾವೇ ಟ್ರಾನ್ಸ್ಫರ್ ಎಲ್ಲ ನಮ್ಮದು.
ಟ್ರಾನ್ಸ್ಪೋರ್ಟೇಷನ್ ನಮ್ಮದು. ಓಕೆ, ಟೈಮ್ ಟೈಮಿಗೆ ದುಡ್ಡು ಅಕೌಂಟ್ಗೆ ಹಾಕ್ತಾರೆ.
ಹೌದು, ಅದು ದುಡ್ಡೇನು ಸಮಸ್ಯೆ ಇಲ್ಲ, ನಮ್ಮ ಅಕೌಂಟಿಗೆ ಬಂದಿದೆ.
ಇದು ಸೀಸನ್ ಅರ್ಥ ಆಗಲಿಲ್ಲ ಸರ್. ಈ ಕಾಯಿಗಳು ಬಿಟ್ಟಿದೆ, ಚಿಕ್ಕ ಚಿಕ್ಕ ಕಾಯಿಗಳು ಇದೆ, ಇದು ಹಾರ್ವೆಸ್ಟ್ ಮಾಡೋ ಸ್ಟೇಜಲ್ಲೂ ಇದೆ.
ಹ್ಞೂ, ಅದು ಹೌದೌದು, ನಾವು ಇದನ್ನು ವರ್ಷ ಪೂರ್ತಿ ಮಾಡ್ಕೊಂತೀರಿ,
ವರ್ಷ ಪೂರ್ತಿ ಬರುತ್ತೆ.
ವರ್ಷ ಪೂರ್ತಿ.
ಹ್ಞೂ
ಇದಕ್ಕೆ ಮುಂಚೆ ಈ ಕಟಿಂಗ್ ಹಾಕಿದ್ರಲ್ಲ ಇದು, ಇದಕ್ಕೆ ವರ್ಷಕ್ಕೆ ಒಂದೇ ಬೆಳೆ ಬೆಳೀತಾ ಇದ್ದಿದ್ದು ನಾವು, ಆರು ತಿಂಗ್ಳಿಗೆ ಒಂದ್ಸಲ.
ಹ್ಞೂ
ಅದಕ್ಕೆ ಇವಾಗ ಏನು ಮಾಡಿದ್ರಿ ಅಂದರೆ ಏನೇ ವರ್ಷ ಪೂರ್ತಿ ಬೆಳೆ ಹಂಗೆ ಮಾಡ್ಕೊಂಬಿಟ್ಟಿದ್ದೀರಿ.
ಹೇಗೆ?
ಈಗ ನೋಡಿ, ಇವಾಗ ನೋಡಿ, ಇದು ಕಾಯಿ ಬಂದಿದ್ದಲ್ಲ ನೋಡಿ, ಇದು ಕಾಯಿ ಬಂದಿದೆ, ಇಲ್ಲಿ ಕಟಿಂಗ್ ಹಾಕಿದೆ ನೋಡಿ, ಇಲ್ಲಿ ಇಲ್ಲೆಲ್ಲ ಓಪನ್ ಆಗಿದೆ, ತಿರುಗಿ ಇಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಇದು ಕಾಯಿ ಕಿತ್ಕೊಂತ ಇದ್ದೇನೆ, ಇದು ರೆಡಿ ಆಗುತ್ತೆ.
ಹ್ಞೂ ಈ ಕಾಯಿ ಸೆಟ್ ಆಗಿರೋ ಟೈಮಲ್ಲಿ ಕಟ್ ಮಾಡಿದ್ರಿ ಕಟ್ ಮಾಡಿದ್ರಿ ಓಪನ್ ಆಗಿದೆ.
ಕಟ್ ಮಾಡಿದ್ರಿ, ಆಮೇಲೆ ಇಲ್ಲೆಲ್ಲ ಓಪನ್ ಆಗಿದೆ, ಆಮೇಲೆ ಇಲ್ಲಿ ಪಿಂದೆ ಬಂದಿದೆ ನೋಡಿ ನೋಡಿ.
ಹ್ಞೂ ಹ್ಞೂ
ತಿರುಗಿ ಇದು ಇಲ್ಲಿ ಏನು ಮಾಡ್ತೀರಿ, ಇನ್ನು ಸ್ವಲ್ಪ ಮುಂದೆ ಬಂದ್ಮೇಲೆ ಇಲ್ಲಿ ಹಿಂಗೆ ಚಿಟು ಹಾಕ್ತೀರಿ,
ಇನ್ನು ಸ್ವಲ್ಪ ಮುಂದೆ ಇನ್ನೊಂದು ಎರಡು ಕಾಯಿ ಬಂದಮೇಲೆ,
ಇನ್ನೊಂದು ಇನ್ನೊಂದು ನಾಲ್ಕೈದಲ್ಲಿ ಹಾಂ ಕಾಯೆಲ್ಲ ಎಲೆ ಮುಂದೆ ಬರ್ಬೇಕು.
ಎಲೆ ಬಂದಮೇಲೆ.
ಆಮೇಲೆ ತಿರುಗಿ ಇಲ್ಲಿ ಓಪನ್ ಆಗುತ್ತೆ, ಈ ಥರ ಓಪನ್ ಆದ ಹಿಂಗೆ ತಿರುಗಿ ಹಂಗೆ ಬಿಟ್ಕೊಳ್ಳೋದು.
ಹ್ಞೂ ಸರ್, ಈಗ ಇನ್ನೊಂದು ನನಗೆ ಹೇಳಿ,
ಹ್ಞೂ
ಇಲ್ಲಿಂದ ಈ ಬ್ರಾಂಚ್ ಬಂತು ಈ ಗಿಡದಿಂದ,
ಹ್ಞೂ ಹಾಂ
ಇದು ಬಂದಮೇಲೆ ಇದೇ ಫಸ್ಟ್ ಕಾಯಿ ಇಲ್ಲಿ, ಇದೇ ಫಸ್ಟ್ ಕಾಯಿ ಸರಿನಾ?
ಹೌದು, ಇದಪ್ಪ ಅದೇ ಫಸ್ಟ್ ಕಾಯಿ. ಹಾಂ
ಇದಾದ್ಮೇಲೆ ಯಾವುದೂ ನಿಂತಿಲ್ಲ ಇಲ್ಲಿ, ಅಥವಾ ನೀವು ಕಟ್ ಮಾಡಿದ್ದೀರಾ?
ಹ್ಞೂ, ನಿಂತಿಲ್ಲ ಅದು. ಇಲ್ಲ ಇಲ್ಲ, ಇಲ್ಲಿ ಸುಳಿ ಆರ್ಟ್ ಮಾಡಿದ್ರಿ ಇಲ್ಲಿ.
ಇಲ್ಲಿ ಮಾಡಿದ್ರಿ ಅಥವಾ ಇಲ್ಲಿ ಇಲ್ಲೆಲ್ಲ ಇನ್ನೊಂದಿತ್ತಾ?
ಹಾಂ, ಇಲ್ಲ, ಇದು ಸುಳಿ ಆರ್ಟ್ ಮೇಲೆ ಮಾಡಿರೋದು ಬಂದಿರೋದು ಇದು.
ಓಕೆ ಓಕೆ,
ಹ್ಞೂ,
ಇಲ್ಲಿ ಎರಡು ಬಂದಿದೆ.
ಮೂರು ಬಂದಿದೆ ನೋಡಿ, ಇದು ಸೇರಿ.
ಓ ವಾವ್, ಮೂರು ಸರ್.
ಹ್ಞೂ,
ಮೂರಲ್ಲೂ ಕಾಯಿ ಇಟ್ಕೊತೀರಾ?
ನೋಡಿ, ಒಂದರ ಇದೆ ಇವಾಗ ಇದ್ರಲ್ಲಿ ಮೂರು ಬಂದ್ಬಿಟ್ಟಿದೆ ನೋಡಿ, ಇದೊಂದು ಮೈನಸ್ ಮಾಡ್ತೀರಿ ಸರ್.
ಹ್ಞೂ ಒಂದು ಕಡ್ಡಿಗೆ ಎರಡು.
ಎರಡು ಇದರಲ್ಲೇ ಇರ್ಬೋದು, ಇದರಲ್ಲಿ ಇರ್ಬೋದು, ಎರಡು ಎರಡೇ ಮುಣಗೋದು, ಎರಡೇ ಅಲ್ಲ, ಇದರಲ್ಲೊಂದು, ಇದರಲ್ಲೆಲ್ಲ, ಇದರಲ್ಲಿ ಎರಡು, ಇದರಲ್ಲಿ ಎರಡು.
ಇದರಲ್ಲಿ ಹ್ಞೂ ಮೂರು ಸೇರಿ ಎರಡೇ. Okay okay.
ಹ್ಞೂ ನೋಡಿ ಇದೆಲ್ಲ ಇದಾ, ಇದೆಷ್ಟಿದೆ ನೋಡಿ ಇಲ್ಲಿ, ನೀವೇ ನೋಡಿ ಇದರಲ್ಲಿ ಎಷ್ಟಿದೆ ನೋಡಿ.
ಹ್ಞೂ
ಇದು ಒಂದು ತೆಗಿಬೇಕು, ಇದು ಹೌದೌದು ನೋಡಿ, ಇದು ತೆಗಿಬೇಕು,
ಒಂದು ಜೊತೆ ಕೂಡ್ ಕೂಡಿರೋದ್ರಲ್ಲಿ ಒಂದು ತೆಗಿಬೇಕು. ಇಲ್ಲೊಂದಿದೆ, ತೆಗಿಯೋಣ ಇರಿ. ಯಾವ್ದು ತೆಗಿತೀರಿ?
ಇದು ತೆಗೀರಿ, ಆಮೇಲೆ ಇದು ತೆಗೀರಿ, ಇದು ಆಮೇಲೆ ಇದೊಂದು ತೆಗೀರಿ, ಇದು ಆಪೋಸಿಟ್ ಇರಬೇಕು, ಇದು ತೆಗೀರಿ.
ಹ್ಞೂ
ಇದು
ಹ್ಞೂ
ನೋಡಿ ಇಷ್ಟಿರ್ಬೇಕಷ್ಟೆ. ಎಷ್ಟು ತೆಗೆದಿದ್ರಲ್ಲಿ?
ಐದು.
ಹ್ಞೂ
ಎರಡೇ ಇಟ್ಕೊಂಡಿವಿ, ಆದರೂ ಜಾಸ್ತಿ ಇಳುವರಿ.
ಎರಡೇ ಇಟ್ಕೊಂಡಿರೋದು, ಜಾಸ್ತಿ ಇಳುವರಿ ಬರುತ್ತೆ,
ಅದು ಅದು ಇಟ್ಕೊಂಡ್ರೆ ಕ್ವಾಲಿಟಿ ಬರಲ್ಲ, ಸೈಜ್ ಬರಲ್ಲ.
ಕ್ವಾಲಿಟಿ ಬರಲ್ಲ, ಸೈಜ್ ಬರಲ್ಲ.
ಓಕೆ
ಎರಡೆರಡು ಮಡ್ಕೊಳ್ಳೋದು, ಯಾವುದೇ ಬರಲಿ ಎರಡು ಮಡ್ಕೊಳ್ಳೋದು.
ಸರಿ, ಈಗ ಇಲ್ಲಿ ಬನ್ನಿ. ಇದರಲ್ಲಿ ಇದು ತೆಗಿತೀರಾ?
ಹ್ಞೂ ಅದು ತೆಗಿತೀರಿ,
ಯಾಕೆಂದರೆ
ಅದು ಸೈಜ್ ಅದಾಗುತ್ತೆ, ಇದು ತೆಗೀರಿ ಇದು.
ನಾನು ನಾನು ಯಾಕೆ ಕೇಳಿದ್ದು ಅಂದರೆ ಸರ್, ಅಪೋಸಿಟ್ ಅಂದ್ರಲ್ಲ, ಇದು ತೆಗೆದ್ರೆ ಇವೆರಡು ಅಪೋಸಿಟ್ ಆಗುತ್ತೆ.
ಹ್ಞೂ ಹಾಂ ಇದು ಇದಾಗುತ್ತೆ, ಇಲ್ಲ ಇದು ಇದು ಯಾವುದನ್ನ ತೆಗಿಬೋದು.
ಹಾಂ, ಎಕ್ಸಾಕ್ಟ್ಲಿ ಕರೆಕ್ಟ್.
ಹ್ಞೂ ಇದನ್ನ ತೆಗೀರಿ, ಇದನ್ನ ತೆಗೀರಿ, ಇದು ಇದನ್ನ ತೆಗೀರಿ, ಇದನ್ನ ತೆಗೀರಿ, ಇದಕ್ಕೆ ಆಪೋಸಿಟ್ ಯಾವ್ದನ್ನ ಆಗುತ್ತೆ?
ಇದು ತೆಗೇನು ಚಿಕ್ಕದು ತೆಗ್ಬಿಡೋಣಲ್ವಾ? ಓಕೆ, ನನಗನ್ಸುತ್ತೆ ಇದು ಚಿಕ್ಕದು ತೆಗ್ಬಿಡೋಣ, ಇದು ತೆಗಿಯೋಣ.
ಇಲ್ಲ ಆಗಲ್ಲ. ಹ್ಞೂ
ಓಕೆ, ಒಂದೊಂದು ಕಾಯಿ ತೆಗೆದ್ರೂ ಇಳುವರಿ ಜಾಸ್ತಿ.
ನೋಡಿ ಇಲ್ಲಿ ಇದೆಲ್ಲ ಇದನ್ನೇನು ಮಾಡೋಕ್ಕಾಗಲ್ಲ, ಇದರಲ್ಲಿ ಎರಡೇ ಇರೋದು, ಎರಡೇ ಮುಡ್ಕೊಬೇಕು.
ಹ್ಞೂ ಹ್ಞೂ ಓಕೆ, ಇದು ಕವರ್ ಹಾಕಿ ಸೈಜ್ ಬರೋಷ್ಟೊತ್ತಿಗೆ ಇಲ್ಲಿ ಬಂದಿರುತ್ತೆ.
ನೋಡಿ ಈಗ ಓಪನ್ ಆಗಿದೆ ನೋಡಿ, ಕಾಣಿಸ್ತಾ?
ಹ್ಞೂ ಹ್ಞೂ ಹೌದು, ಅದರಲ್ಲಿ ಕಾಯಿ ಬರುತ್ತೆ
ಇಲ್ಲಿ ಕಾಣಿಸ್ತಾ? ತಿರ್ಗಿ ಅಲ್ಲಿ ತಿರ್ಗಾ ಬರುತ್ತೆ,
ಸರ್. ಇಲ್ಲಿ ಕಾಯಿ ಇದ್ರ ಬಂದು ಇಲ್ಲಿ ಕಾಯಿ ಸೆಟ್ ಆದರೆ ಅದು ತೂಕ ತೂಕ ಹ್ಞೂ ಮುರಿಯಲ್ಲ.
ಇಲ್ಲಿ ಬರುತ್ತೆ ಅದು, ಯಾವುದೇ ಕಾರಣಕ್ಕೂ ಮುರಿಯಲ್ಲ ಅದು. ಇಲ್ಲಿಂದ ಇಲ್ಲಿ ಗಿಡ ಬಂತಲ್ಲ, ಇಲ್ಲಿ ಸುಳಿ ಈ ಥರ ಚುಮ್ಟಿದ್ರಿ ನೋಡಿ, ಬನ್ನಿ ಎಕ್ಸಾಂಪಲ್ ತೋರಿಸ್ತೀನಿ, ಇದೇ ಅನ್ಕೊಳ್ಳಿ ನೋಡಿ, ಇಲ್ಲಿಂದ ಇಲ್ಲಿಗೆ ಬಂದಿದೆ, ಇಲ್ಲಿ ಚುಟೆ ಮಾಡಿದಿರಲ್ಲ ನೋಡು, ಒಂದು ಎರಡು ಕಾಣಿಸ್ತಾ?
ಹ್ಞೂ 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 ಮೇನ್ ಸುಳಿನ ಚೂಟಾಕಿದ್ದೀರ, ಅವಾಗ ಸೈಡಲ್ಲಿ ಎರಡೋ ಮೂರೋ ಬಂದಿದೆ.
ಚುಟೆ ಹಾಕಿದ್ದೀರಿ, ಇಲ್ಲೇನಾಯ್ತು? ಹಾಂ ಇಲ್ಲೇನಾಯ್ತು? ಇಲ್ಲಿ ಈ ಕಡೆ ಈ ಕಡೆ ಬಂದಿದೆ.
ಹ್ಞೂ ಪಕ್ಕದಲ್ಲಿ ಬಂದಿದೆ ಅಲ್ಲ ಸರ್? ಬಂದಿದೆ.
ತಿರ್ಗಾ ಇಲ್ಲಿ ಇನ್ನೊಂದು ಇಲ್ಲಿ ಇಲ್ಲಿ ಬರ್ತೈತಲ್ಲ, ಇನ್ನು ಸ್ವಲ್ಪ ಮೇಲೆ ಇನ್ನೂ ಒಂದು ಈ ಕಡೆ ಅಲ್ಲಿ ತಗೊಂತೀರಿ, ಅಲ್ಲಿ ಚುಟ್ಟುತ್ತೀರಿ.
ಹ್ಞೂ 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 ಓಕೆ, ಎರಡೆರಡು ಒಂದು ಗಿಡಕ್ಕೆ ಆ ಕಡೆ ಒಂದು ಈ ಕಡೆ ಒಂದು, ಆಮೇಲೆ ಮೇಲೆ ಬಂದು ಆ ಕಡೆ ಒಂದು ಈ ಕಡೆ ಒಂದು,
ಹಾಂ ಮೂರು ಸಿಸ್ಟಮ್, ಮೂರು ಟೈಪ್ ಮಾಡಿದ್ದೀರಿ, ಮೂರು ಸ್ಟೇಜಲ್ಲಿ.
ಮೂರು ಸ್ಟೇಜಲ್ಲಿ ಒಂದು ಸ್ಟೇಜ್ಗೆ ಎರಡೆರಡು ಬಳ್ಳಿಗಳು, ಈ ಕಡೆ ಒಂದು ಈ ಕಡೆ ಒಂದು ಬಿಟ್ರಿ ಬರ್ತಾ ಹೋಯ್ತು ಬರ್ತಾ ಹೋಯ್ತು.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಕಟ್ ಮಾಡಿದಿರಲ್ಲ ಸರ್, ಪ್ರೂನ್ ಮಾಡಿದ್ದೀರಾ ನೋಡಿ.
ಅದು ಪ್ರೂನಿಂಗ್, ಅದು
ಹ್ಞೂ ಒಂದು ವರ್ಷ ನೀವು ಕಾಯಿ ಬಿಡದೆ ಬರೀ ಪ್ರೂನಿಂಗ್ ಮಾಡ್ತಾ ಹೋಗಿದ್ದೀರಾ
ಒಂದು ವರ್ಷಕ್ಕೆ ಒಂದು ಸಲ ಪ್ರೂನಿಂಗ್ ಮಾಡ್ತಾರೆ.
ವರ್ಷಕ್ಕೊಂದ್ಸರಿ.
ಎಷ್ಟೇ ಕಾಯಿ ಇರಲಿ ಏನೇ ಇರಲಿ, ವರ್ಷಕ್ಕೆ ಒಂದ್ಸಲ ಪ್ರೂನಿಂಗ್ ಮಾಡಿಬಿಡ್ತೀರಿ. ಇಲ್ಲಿಗೆ ತಿರ್ಗಿ ಹೊಸದಾಗಿ ತಿರ್ಗಿ ಕಟಿಂಗ್ ಮಾಡಿಬಿಟ್ಟು ತಿರ್ಗಿ ಹೊಸ ತಗೊಂತೀರಿ.
ಹ್ಞೂ ಈಗ ಹ್ಞೂ ಹ್ಞೂ
ಕಾಣಿಸ್ತಲ್ಲ ಇಲ್ಲಿ, ಇದು ಫಸ್ಟು, ಇದು ಸೆಕೆಂಡು ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ಇದೆಲ್ಲ ಮಾ ಸ್ಟಾರ್ಟಿಂಗ್ ಮಾಡಿರೋದು, ಆಮೇಲೆ ಇದೆಲ್ಲ ಓಪನ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಇದು ಮೊನ್ನೆ ಆರು ತಿಂಗಳಾಯ್ತು ಕಟಿಂಗ್ ಮಾಡಿದ್ದು.
ಈಗ ಮತ್ತೆ ಕಟಿಂಗ್ ಎಷ್ಟು ದಿವ್ಸಕ್ಕೆ ಮಾಡ್ತೀರಾ ಇದೆಲ್ಲ ಕಾಯಿ ಆದಮೇಲೆ?
ಇದೆಲ್ಲ ಆದಮೇಲೆ ಸೀಸನ್ ನೋಡ್ಕೊಂಡು ನಾವು ಇದು ಯಾವಾಗ ಖಾಲಿ ಕ ಪೂರ ಕ್ಲೀನ್ ಇದಾಗ್ತದೋ ಆವಾಗ.
ಈ ಕಾಯಿ ಬಂತಲ್ಲ, ನೆಕ್ಸ್ಟ್ ಇದಕ್ಕೆ ಇದಕ್ಕೆ ಹಾಂ ಓಕೆ.
ಹ್ಞೂ ಹೋಮ್ ಹಾಕ್ತೀರಿ ನೋಡಿ ಈ ಥರ.
ಹ್ಞೂ ಹ್ಞೂ
ಅದು ನಿಂಬೆಹಣ್ಣು ಸೈಜ್ ಆದಮೇಲೆ ನೋಡಿ, ಇದು ನೀವು ನೋಡಿದ್ರಲ್ಲ ಇಲ್ಲೇ
ನಿಂಬೆಹಣ್ಣು ಸೈಜು ಅಂದರೆ ಈ ಅಲ್ಲಿ ಕಿತ್ತಾಕಿದ್ವಲ್ಲ ಆ ಸೈಜು.
ನೋಡಿ, ಇದು ಹಾಕಿದ್ರಲ್ಲ, ಈ ಇದಕ್ಕೆ ಹಾಕ್ಬೇಕು ಈಗ.
ಹ್ಞೂ ಇದಕ್ಕೆ ಹಾಕಬೇಕು.
ನಾಳೆಯಿಂದ ಹಾಕ್ತಾರೆ.
ಇದು ಕೂತ್ಕೊಳ್ಳೋಷ್ಟು ಸೈಜ್ ಇರುತ್ತೆ ಅದು, ಅದು ದೊಡ್ಡದಾಗ್ತಾ ಹೋಗುತ್ತೆ.
ಹಾಂ ಇರುತ್ತೆ ಇದು ನೋಡಿ ಇಲ್ಲಿ ನೋಡಿ ಮೂತಿ ಈಗ ಇಷ್ಟಿರುತ್ತೆ ಇದು.
ಹ್ಞೂ
ಇಲ್ಲಿ ಯಾಕೆ ಹಿಂಗೆ ಪ್ರೆಶ್ ಮಾಡಿ ಬಿಟ್ಬಿಡ್ತಾರೆ, ಅದು ಹೊಸದು, ಇದು ಲೂಸ್ ಆಗಿದೆ, ಈ ಥರ ಆಗಿ ಬಿಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಅದ್ರ ಮೇಲೆ ಏನಕ್ಕೆ ಹಾಕ್ತಾರೆ ಕವರ್ ಇದಂದರೆ, ಆ ಪ್ಲಾಸ್ಟಿಕ್ ಕವರ್ ಯಾಕೆ ಹಾಕ್ತಾರೆ ಅಂದರೆ ಇದ್ರ ಊಜಿ ಹೊಡಿದಿರಲಿ ಅಂತ.
ಹ್ಞೂ ಊಜಿ. ಹ್ಞೂ ಹ್ಞೂ ಹ್ಞೂ
ಮೇಯ್ನು ಇದ್ರ ಪ್ರಾಬ್ಲಮ್ ಏನು ಗೊತ್ತಾ, ಊಜಿ. ನೀನೇನಾದರೂ ಊಜಿ ಇದು ಕವರ್ ಹಾಕಿಲ್ಲ ಅಂದರೆ ನೀನು ಚ ಇದು ಕೊಯ್ಯಂಗೆ ಇಲ್ಲ, ಎಲ್ಲ ಹುಳ ತಿಂದಾಕ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಮೇಯ್ನ್ ಪರ್ಪಸಸ್ ಏನು ಗೊತ್ತಾ, ಇದು ಇದು ನಾವು ಮಾಡಿರೋದು ಈ ಸಿಸ್ಟಮು, ಇದು ಈ ಫೋಮ್ ಹಾಕೋದಕ್ಕೆ ಈ ಕವರ್ ಹಾಕೋದಕ್ಕೆ ಕೆಲಸ ಚೆನ್ನಾಗಿ ನಡೀತದೆ ಅಂತ ಅಷ್ಟೇ. ನೀನು ಗಿಡ ಥರ ಮಾಡಿದ್ರೆ ಅದು ಒಳಗಡೆ ಎಲ್ಲಿರ್ತದೋ ಎಲ್ಲಿ ಕಾಣಿಸಲ್ಲ, ಒಂದಕ್ಕೆ ಔಷಧಿ ಬೀಳ್ತದೆ, ಒಂದು ಔಷಧಿ ಬೀಳಲ್ಲ, ಆ ಥರ.
ಆ ಕವರಲ್ಲಿ ನೀರು ನಿಂತ್ಕೊಳ್ಳಲ್ವ ಸರ್?
ನಿಂತ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ಓಪನ್ ಇದೆ ನೋಡಿ ಬನ್ನಿ, ಇದು ಇದೆಲ್ಲ ಇಲ್ಲೊಂದು ಓಪನ್ ಇದೆ, ಇಲ್ಲೊಂದು ಓಪನ್ ಇದೆ ನೋಡಿ, ಈಗ ಇಲ್ಲಿ ಕಾಣಿಸ್ತಾ ಬಿದ್ದಿದ್ದ ನೀರೆಲ್ಲ ಇಲ್ಲಿ ಕೆಳಗೆ ಬೀಳೋದು.
ಹ್ಞೂ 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 ನೀರು ಬಿದ್ದಿರೋದು ಹೋಗುತ್ತೆ, ಬರುತ್ತೆ ನೋಡಿ ನೀರು.
ಹ್ಞೂ ನೋಡಿ ಇಲ್ಲಿ ಅಷ್ಟೀಗ ಇದರಲ್ಲಿ ಅಷ್ಟೇ ಬರುತ್ತೆ.
ಹ್ಞೂ ನೀರು ಆಚೆ ಬರುತ್ತೆ. ನೀರು ನಿಂತ್ಕೊಂಡ್ರೆ ಏನಾಗುತ್ತೆ? ಕೊಳ್ತೋಗುತ್ತಾ?
ಕೊ ಅಲ್ಲ ಒಂಥರ ಕಾಯಿ ಇದಾಗುತ್ತೆ, ಅಂತರ ಕೋರ್ಸ್ ಬರ್ತೈತೆ ಯಾವ ಜಾಸ್ತಿ.
ಹ್ಞೂ ಹ್ಞೂ ಈಗ ನೀವು ವರ್ಷ ಪೂರ್ತಿ ಕಾಯಿಗಳು ಇಟ್ಕೊತೀನಿ ಅಂದ್ರಲ್ಲ, ಬೇಸಿಗೆಯಲ್ಲಿ ಒಂಥರ ಇಳುವರಿ, ಚಳಿಗಾಲದಲ್ಲಿ ಒಂಥರ ಇಳುವರಿ, ಬೇಸಿಗೆ ಮಳೆಗಾಲದಲ್ಲಿ ಏನಾರು ಆಗುತ್ತಾ?
ಹ್ಞೂ ಅಂದರೆ ಬೇಸಿಗೆಯಲ್ಲಿ ಇದು ಸ್ವಲ್ಪ ಕ್ವಾಲಿಟಿ ದಪ್ಪ ಬರಲ್ಲ, ಇದು ಇದು ಸ್ವಲ್ಪ ಇಳುವರಿ ಕ ಇಳುವರಿ ಅದೇ ಬರ್ತದೆ, ಇದು ದಪ್ಪ ಬರಲ್ಲ. ಇದು ಸ್ವಲ್ಪ ಒಂದು ಇನ್ನೂರೈವತ್ತು ಮುನ್ನೂರು ಮುನ್ನೂರೈವತ್ತು ಎಬವ್ ಹೋಗಲ್ಲ, ಆ ಲೆವೆಲ್ಗೆ ನಿಂತ್ಕೊಂಡ್ಬಿಡ್ತೈತೆ.
ಹ್ಞೂ ಅವಾಗ ರೇಟ್ ಕಮ್ಮಿ ಸಿಗುತ್ತೆ.
ರೇಟ್ ಕಮ್ಮಿ ಅಲ್ಲ, ನೀನು ಅಷ್ಟು ಕೊಟ್ರೇ ಅವ್ರು ತಗೊಳೋದು, ನೀವು ಹಂಗೆಲ್ಲ ನಿಂತ್ಕೊಂಬಿಟ್ಟಾರೆ.
ಓ, ಆವಾಗ ನೀವು ಲೋಕಲ್ ಮಾರ್ಕೆಟಿಗೆ ಕೊಡ್ಬೇಕು ಅವಾಗ.
ಲೋಕಲ್ ಮಾರ್ಕೆಟ್ ಕೊಡ್ಬೇಕು ನಾವು, ಎಕ್ಸ್ಟ್ರಾ ಆಗಿದ್ದು.
ಹ್ಞೂ ಕರೆಕ್ಟ್ ಸರ್. ಈ ಸೈಜಲ್ಲಿರೋ ಕಾಯಿ ಆ ಸೈಜಿಗೆ ಬರಬೇಕು ಅಂದರೆ ಎಷ್ಟು ದಿವಸ ತಗೊಳುತ್ತೆ?
ಮೂರು ತಿಂಗಳು ಬೇಕು.
ಮೂರು ತಿಂಗಳು. ಹ್ಞೂ ಹ್ಞೂ ಒಂದು ಒಂದು ನಾಲ್ಕರಿಂದ ಐದು ತಿಂಗಳು ಬೇಕಾ ಒಂದು ಹೂವು ಕಾಯಿ ಹಾರ್ವೆಸ್ಟ್ ಆಗೋಕ್ಕೆ?
ಹೌದೌದು, ಐದು ತಿಂಗಳು.
ಒಂದು ಐದು ತಿಂಗಳು. ಓಹೋ, ಇವಾಗೇನು ಈಗ ನೀವು ಕವರ್ ಹಾಕಿದ್ರೆ ಆರು ತಿಂಗಳು ಹಿಂದ್ಗಡೆ, ಆರು ತಿಂಗಳಿದ್ರೆ ಶ್ರಮ ಇದು, ಆರು ತಿಂಗಳು ಹಿಂದ್ಗಡೆ ಮಾಡಿರೋ ಶ್ರಮ.
ಹೌದೌದೌದು. ಹಾಂ ಹ್ಞೂ
ಇವೆಲ್ಲ ಇನ್ನು ನಾಲ್ಕು ತಿಂಗಳು ಐದು ತಿಂಗಳ ನಂತರನೇ
ಹೌದು, ಅದು ನಾಲ್ಕು ನಾಲ್ಕು ತಿಂಗಳು ಪಕ್ಕ ಬೇಕು ಅದಕ್ಕೆ.
ಪಕ್ಕ ಬೇಕೇ ಬೇಕು. ಹ್ಞೂ ಆ ಕ್ಯಾಲ್ಕುಲೇಷನ್ ಇಟ್ಕೊಂಡು ನೀವು
ಅದಕ್ಕೆ ವರ್ಷ ಪೂರ್ತಿ ಬೆಳಿಬೇಕು ಅಂತ ಇರೋದು.
ಬೆಳಿಬೇಕಂತ.
ಹ್ಞೂ
ಹ್ಞೂ ಈ ಕೋಲ್ ಹಾಕಿದಿರಲ್ಲ ಸರ್, ಇದು ಫಸ್ಟ್ ವರ್ಷ ಹಾಕಿರೋ ಕೋಲು.
ಹ್ಞೂ ಫಸ್ಟ್ ವರ್ಷ ಹಾಕಿರೋಕೆ
ಈಗ ಅದಕ್ಕೆ ಕೋಲ್ ಕೊಳ್ತೋಯ್ತು ಇದೆಲ್ಲ ಆಯಿತು ಅಂದರೆ ಬೇರೆದು ಹಾಕ್ತೀರಾ?
ಇಲ್ಲ, ಅದು ಯಾಕೆ ಹೇಳ್ತಂದ್ರೆ ಬಿದಿರು ಕಡ್ಡಿನೇ ತಂದು ಹಾಕಿದ್ದೀರಿ.
ಹ್ಞೂ
ಬಿದಿರು ಕಡ್ಡಿ ಜಾಸ್ತಿ ದಿನ ಕೊಳೆಯಲ್ಲ ಅದು.
ಕೊಳೆಯಲ್ಲ.
ಆ ಕೆಳಗಡೆ ಅದು ಆಯಿಲ್ ಹಾಕಿದ್ದೀರಿ, ಆಯಿಲು ಆಯಿಲ್ ಹಾಕಿ ಕುಚ್ಚಿರೋದು ಅದು.
ಹ್ಞೂ
ಆಯಿಲ್ ಹಾಕಿದ್ರೆ ಇದು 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 ಬೀಳಲ್ಲ, ತೊಟ್ಟೆ ಬೀಳಲ್ಲ, ಅದಕ್ಕೆ ಕೊಳ್ತೋಗಲ್ಲ.
ಕೊಳ್ತೋಗಲ್ಲ ಅಂತ. ಹ್ಞೂ ಹ್ಞೂ ಕೊಳ್ತೋಯ್ತು ತುಂಬ ದಿವಸಗಳ ನಂತರ ಅಂದರೆ ಬೇರೆ ಕೋಲ್
ಆದರೆ ಆಲ್ರೆಡಿ ಗಿಡ ಸ್ಟ್ರೆಂತಾಗಿ ನಿಂತ್ಕೊಂಬಿಟ್ಟೈತಲ್ಲ, ಅವಶ್ಯಕತೆ ಇಲ್ಲ.
ಮತ್ತೆ ಕೋಲಾಕ ಅವಶ್ಯಕತೆನೇ ಇಲ್ಲ. ಹ್ಞೂ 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 ಈಗ ನೀವು ಬಿಗ್ ಬಾಸ್ಕೆಟು, ರಿಲಯನ್ಸು ಇದೆಲ್ಲ ಹೇಳಿದ್ರಲ್ಲ ಸರ್, ಇವ್ರು ಕೊಡೋದ್ರಿಂದ ಏನು ಅನುಕೂಲ? ಬೇರೆ ಕೊಡೋ ಬದಲು ಇವ್ರು ಕೊಡೋದ್ರಿಂದ ಏನು ಅನುಕೂಲ?
ನಾವು ಬೇರೆಯವ್ರ ಹತ್ರ ಹೋಗಿ ಪೈಸೆ ದುಡ್ಡು ಬರಲ್ಲ, ಇವ್ರು ಕೊಟ್ಟಿದ ತಕ್ಷಣ ನಮ್ಗೆ ಅಮೌಂಟ್ ಹಾಕ್ತಾರೆ.
ಹ್ಞೂ ದುಡ್ಡು ಬಂದ್ಬಿಡ್ತದೆ.
ಹ್ಞೂ ಅವರೊಂದು ಪ್ರೈ ಪ್ರೈಸ್ ನಮಗೆ ಇದು ಇಷ್ಟು ರೇಟ್ ಅಂತ ಕೊಟ್ಟರೆ ಆ ರೇಟಿಗೆ ನಮಗೆ ಅವರು ತೊಗೊತಾರೆ.
ಹ್ಞೂ
ಯಾರ ಹತ್ರ ಹೋಗಿ ಬೇಲಾಡೋಷ್ಟಿಲ್ಲ, ಕಾಸು ಕೊಡಪ್ಪ ನೀನು ನಾನು ಇವಾಗ ದ್ರಾಕ್ಷಿಯಲ್ಲಿ ಅವ್ನು ಕಟ್ ಮಾಡ್ಕೊಂಡು ಹೋಗ್ಬಿಟ್ನಂದ್ರೆ ಅವ್ನು ವರ್ಷನೇ ಆಯಿತು ಕೊಡಲ್ಲ, ಆ ಎರಡು ವರ್ಷ ಆದರೂ ಕೊಡಲ್ಲ. ಈ ಕಂಪ್ನಿಗಳಿಗೆ ಹಂಗಲ್ಲ, ಕೊಟ್ಟಿದ ತಕ್ಷಣ ನೀನು ಏನು ಕೊಡ್ತೀಯ ಹಂಗೆ ಅಮೌಂಟ್ ನಮ್ಗೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವರೊಂದು ರೇಟ್ ಫಿಕ್ಸ್ ಮಾಡಿರ್ತಾರೆ, ನಿನಗೆ ಇಷ್ಟ ಇದ್ದರೆ ಕೊಡ್ಬೋದು, ಕಂಪ್ನಿಗೆ ಇಷ್ಟು ಇಷ್ಟ ಈ ರೇಟ್ ಇದೆ ಕೊಡೋಂಗಿದ್ರೆ ಕೊಡ್ರಿ ಅಂತ ಕೇಳ್ತಾರೆ ಅವರು. ನಮ್ಗೆ ಇಷ್ಟ ಇದ್ದರೆ ಕೊಡ್ಬೋದು, ಇಲ್ಲಾಂದರೆ ಲೋಕಲ್ ಮಾರ್ಕೆಟ್ಗೂ ಆಗ್ಬೋದು. ಈಗ ಈ ಇದೆಷ್ಟು ಇಲ್ಲಿ ಅಲ್ಲಿಂದ ಎಂಟು ಎಂಟು ಅಡಿ ಐತಲ್ಲ, ಅದು ನಾಲ್ಕು ಅಡಿ ಇದು ನಾಲ್ಕು ಅಡಿ.
ಹ್ಞೂ ಇದು ನಾಲ್ಕು ಅಡಿ ಸಿಂಪಲ್, ನಾಲ್ಕು ನಾಲ್ಕು ಅಡಿಗೆ.
ಹ್ಞೂ ಗಿಡದಿಂದ ಗಿಡಕ್ಕೆ ಎಂಟು, ಇದು ನಾಲ್ಕು ಅಡಿ ತಗೊಳೋದು, ಅದು ನಾಲ್ಕು ಅಡಿ ತಗೊಳೋದು.
ಹ್ಞೂ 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 ಅದ್ಭುತ ಸರ್ ಇದು ಕ್ವಾಲಿಟಿ. ಇದು ಹಾಕಿಲ್ಲ ಅಂದರೆ ಬರಲ್ಲ ಹಿಂಗೆ.
ಬರಲ್ಲ.
ಹ್ಞೂ
ಅಂದಾಜು ಎಷ್ಟು ಕೆ ಜಿ ಇರ್ಬೇಕು?
ಇರುತ್ತೆ ಒಂದು ಕೆ ಜಿ ಬರುತ್ತೆ.
ಇಲ್ಲ.
ಹಾಂ, ಸೆವೆನ್ ಫಿಫ್ಟಿ
ಹ್ಞೂ ಸೆವೆನ್ ಫಿಫ್ಟಿ ಐತೆ.
seven fifty eight hundred gram ಇದೆ.
ಹ್ಞೂ ಎಂಟುನೂರು ಗ್ರಾಮ್ ಇದೆ.
ಹ್ಞೂ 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 ಮ್ಯಾಕ್ಸಿಮಮ್ ಎಷ್ಟು ಕೆ ಎಷ್ಟು ಗ್ರಾಮ್ ತೊಗೊತಾರೆ ಅವರು? ಎಷ್ಟು ಹಣ ಇರಲಿ, above three hundred grams.
ಅದೇ ಮುನ್ ಎಷ್ಟನ ಇರಲಿ three Hundred gram.
Wow ಸರಿ, ಇದನ್ನು ನೀವು ಹೇಳಿದ್ರಿ ನಿನ್ನೆನೇ ಕಟ್ ಮಾಡಬೇಕಾಗಿತ್ತು ಅಥವಾ ಇವತ್ತು ಕಟ್ ಮಾಡಬೇಕಾಗಿತ್ತು, ಲೇಬರ್ಸ್ ಅಥವಾ ಇನ್ನೇನು ಸಿಕ್ ಏನೋ ಒಂದು ಪ್ರಾಬ್ಲಮ್.
ಹೌದು,
ಇನ್ನೂ ಎಷ್ಟು ದಿವಸ ಹೋಲ್ಡ್ ಮಾಡ್ಬೋದು ಸರ್ ಇದನ್ನ?
ಒಂದು ತಿ ಹದಿನೈದು ದಿನ ಬರ್ತದೆ ಇದು.
ಗಿಡದಲ್ಲೇ ಹದಿನೈದು ದಿವಸ ಇಟ್ಟರು ಸಮಸ್ಯೆ ಇಲ್ಲ.
ಹ್ಞೂ ಇಲ್ಲ.
ಓ, ಇದ್ರಂತ ಇನ್ನೇನು ಟೆನ್ಷನ್ ಫ್ರೀ ಕೆಲಸ ಸರ್. ಮತ್ತೆ ಇದು ಈಗ ನೀವು ಬೇರೆ ಕಾಯಿ ಹಣ್ಣಾಗೋಗಿದೆ ಸಾಫ್ಟ್ ಆಗುತ್ತೆ ಅನ್ನಂಗಿಲ್ಲ, ಏನು ಟೆನ್ಷನೇ ಇಲ್ಲ.
ಹ್ಞೂ ಹೌದೌದು,
ಹ್ಞೂ ವೆರಿ ನೈಸ್.
ಈ ಥರ ಮಾಡಬೇಕು ಅಂತ ಮಾಡಿದ್ದೀರಿ.
ಹ್ಞೂ
ಬಟ್ ನಮ್ಮ ಬರೋ ಪ್ರಾಫಿಟ್ ಇನ್ನೂ ಬೇಜಾನ್ ಬರಬೇಕು.
ಇನ್ನೂ ಬರಬೇಕು ಅಂತೀರ?
ಹ್ಞೂ ಇನ್ನೂ ಎರಡು ಮೂರು ವರ್ಷ ಹೋಗ್ಬೇಕು ಇದು ಪ್ರಾಫಿಟ್ ಬರಬೇಕಾದ್ರೆ.
ಹ್ಞೂ
ಇದಕ್ಕೆ ವಿಪರೀತ ಲೇಬರ್ ಪ್ರಾಬ್ಲಮ್, ಲೇಬರ್ ವಿಪರೀತ ಲೇಬರ್.
ನೀವು ಹಾಕಿರೋ ಬಂಡವಾಳಕ್ಕೆ
ಈಗ ಒಬ್ಬ ಲೇಬರ್ ಬಂದು ಇವಾಗ ಲೇಡೀಸ್ಗೆ ಫೈವ್ ಹಂಡ್ರೆಡ್ ರುಪೀಸು, ಜೆಂಟ್ಸ್ಗೆ seven hundred eight hundred rupees ಒಂದು ದಿನಕ್ಕೆ.
ಒಂದು ದಿನಕ್ಕೆ ಅಷ್ಟು ಕೊಟ್ಟರು ಸಿಕ್ಕಲ್ಲ, ನಮ್ಮ ಟೈಮ್ ಸಿಗಲ್ಲ.
ಅದು ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ನಮಗೆ. ಮೇಯ್ನ್ ಪ್ರಾಬ್ಲಮ್ಮು ಲೇಬರ್.
ಈ ಚಪ್ರ ಥರ ಇರುತ್ತಲ್ಲ ಸರ್, ಹಿಂಗೂ ಒಂದು ಕಂಬಿ ಹಾಕಿದರೆ ಈ ಕಡೆನೂ ಒಂದು ಬಿಡ್ಬೋದಾ? ಬೇಡ.
ಇದು ಮೇಯ್ನ್. ಅದು ನೋಡಿ,
ಹ್ಞೂ
ಸಾಯಂಕಾಲ ಬಿ ಸಾಯಂಕಾಲ ಬಿಸಿಲು ಈ ಸೈಡ್ ಬೀಳ್ತೈತೆ, ಮಧ್ಯಾಹ್ನ ಬಿಸಿಲು ಯಾವ ಕಡೆ ಬೀಳ್ತೈತೆ ಹೇಳು?
ಹ್ಞೂ
ಈ ಸೈಡ್ ಬೀಳ್ತದೆ.
ಹ್ಞೂ
ಸೂರ್ಯನ ಕಿರಣಗಳು ಬೀಳೇಬೇಕು ಅದ್ರ ಮೇಲೆ,
ಎಲ್ಲ ಎಲೆಗಳಿಗೆ ಬೇಕು.
ಬೇಕೇ ಬೇಕು. ನೀನು ಚಪ್ಪರ ಮಾಡಿಬಿಟ್ರೆ ಏನು ಪ್ರಯೋಜನ?